ನಮಸ್ಕಾರ, ನಾನು ಧನಪಾಲ ನಾಗರಾಜಪ್ಪ ಅಂತ. ಈಗ ನಾನು ತೆಲುಗು ಭಾಷೆಯಿಂದ ಕನ್ನಡಕ್ಕೆ ಅನುವಾದಿಸಿರುವಂಥ ಹವಳದ್ವೀಪ ಅನ್ನುವ ಮಕ್ಕಳ ಕಾದಂಬರಿ ವೀರಲೋಕ ಬುಕ್ಸ್ನಿಂದ ಪ್ರಕಟವಾಗ್ತಾ ಇದೆ. ಇದೊಂದು ವೈಜ್ಞಾನಿಕ ವಿಷಯಾಧಾರಿತವಾದ ಮಕ್ಕಳ ಕಾದಂಬರಿ. ಇವತ್ತು ಮಕ್ಕಳು ಮೊಬೈಲ್ಗಳಲ್ಲಿ ಮುಳುಗೋಗಿರೋದು ಒಂದಾದರೆ, ಎರಡನೇದಾಗಿ ಅವ್ರಿಗಿರುವಂಥ ಶೈಕ್ಷಣಿಕ ಹೊರೆ ಮತ್ತು ಪೋಷಕರು ಕೂಡ ಏನು ಮಾಡ್ತಾಯಿದ್ದಾರೆ ಅಂದರೆ, ಅವರು ಸ್ಕೂಲ್ಗೆ ಹೋಗೋದು, ಸ್ಕೂಲಲ್ಲಿ ರ್ಯಾಂಕ್ ಗಳಿಸೋದು ಇದೇ ಮುಖ್ಯ ಅಂತ ಅಂದ್ಕೊಂಡಿರೋಂಥದ್ದು, ಮತ್ತು ಮಕ್ಕಳು ಕೂಡ ಅದನ್ನೇ ಅದೇನೇನೋ ಬದುಕು ಅಂತ ಅಂದ್ಕೊಂಡಿರೋಂಥ ಕಾಲಘಟ್ಟದಲ್ಲಿ ಅವರನ್ನು ಮತ್ತೆ ಪುಸ್ತಕಗಳು ಓದುವತ್ತ, ಅದರಲ್ಲೂ ವಿಶೇಷವಾಗಿ ಕನ್ನಡದ ಮಕ್ಕಳು ಕನ್ನಡದ ಪುಸ್ತಕಗಳನ್ನ ಓದುವ ರೀತಿ ಮಾಡಬೇಕು ಅನ್ನೋ ಒಂದು ಕಾರಣದಿಂದ ಈ ಪುಸ್ತಕನ ನಾನು ಅನುವಾದ ಮಾಡಿದ್ದೀನಿ. ಈ ಪುಸ್ತಕನ ಯಾವುದೇ ರೀತಿಯಲ್ಲೂ ರಾಜಿ ಆಗದೆ ಉತ್ತಮ ಗುಣಮಟ್ಟದಲ್ಲಿ ವೀರಲೋಕ ಬುಕ್ಸ್ನವರು ಪ್ರಕಟಣೆ ಮಾಡಿದ್ದಾರೆ. ಇದು ನನಗೆ ತುಂಬ ಸಂತೋಷ ತಂದಿದೆ. ಮತ್ತು ಇದೊಂದೇ ಪುಸ್ತಕ ಅಂತಲ್ಲ, ವೀರಲೋಕ ಬುಕ್ಸ್ನವರು ತುಂಬ ಒಳ್ಳೊಳ್ಳೆಯ ಪುಸ್ತಕಗಳನ್ನು ಇಲ್ಲಿ ತನಕ ಪ್ರಕಟಣೆ ಮಾಡಿದ್ದಾರೆ ಮತ್ತು ಈಗಲೂ ಕೂಡ ಮಾಡ್ತಾನೂ ಇದ್ದಾರೆ. ಪ್ರಕಾಶಕರನ್ನ ನಾವು ಪುಸ್ತಕ ಕೊಂಡು ಓದುವ ಮೂಲಕ ಪ್ರೋತ್ಸಾಹ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯನೇ ಅಂತ ಹೇಳ್ಬೋದು. ಅದಕ್ಕೆ ನೀವೆಲ್ಲರೂ ಕೈ ಜೋಡಿಸ್ತೀರಾ, ಕೈ ಜೋಡಿಸ್ಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.